ಆಂದೋಲನ ಸ್ವಾಮಿ ಏನದ ಪದೇ ಪದೇ ಬಾಲ ಎತ್ತುವಂತ ಕೆಲಸ ಮಾಡ್ಲಕತ್ತಾನ. ಆಂದೋಲನ ಸ್ವಾಮಿ ಏನದ ಪದೇ ಪದೇ ಬಾಲ ಎತ್ತುವಂತ ಕೆಲಸ ಮಾಡ್ಲಕತ್ತಾನ. ಆಂದೋಲನ ಸ್ವಾಮಿ ಏನದ ಪದೇ ಪದೇ ಬಾಲ ಎತ್ತುವಂತ ಕೆಲಸ ಮಾಡ್ಲಕತ್ತಾನ. ಇವತ್ತು ಗುಲ್ಬರ್ಗ ನಗರದಲ್ಲಿ ದಲಿತ ಸೇನೆ ಗುಲ್ಬರ್ಗ ನಗರ ಸಮಿತಿ, ತಾಲೂಕು ಸಮಿತಿ ಮತ್ತು ಜಿಲ್ಲಾ ಸಮಿತಿಗಳ ನಾಯಕರ ನೇತೃತ್ವದೊಳಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಮನವಿ ಸಲ್ಲಿಸುವಂಥ ಕೆಲಸ ಇವತ್ತು ದಲಿತ ಸೇನೆ ಮಾಡ್ತಾ ಇದ್ದದ್ದು. ಜೇವರ್ಗಿ ತಾಲೂಕಿನ ಯಾಳ್ವಾರ್ ಗ್ರಾಮದಲ್ಲಿ ಏನು ಹಿಂದಿನ ಅಧ್ಯಕ್ಷ ಶಾಂತಾಬಾಯಿ ಅಂತೇಳಿ, ಶಾಂತಾಬಾಯಿ ಅನ್ನೋರು ಹಿಂದಿನ ಅಧ್ಯಕ್ಷರಾಗಿದ್ದರು ಪಂಚಾಯತಿ. ಅಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ರ ಮಗ ಶರಣಪ್ಪ ರೆಡ್ಡಿ ಅನ್ನೋ ಅವನ ಮುಖಾಂತರ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡೋದು, ಆಮ್ಯಾಗ ಕಂಪ್ಲೇಂಟ್ ಆಗೋದು, ಆಮ್ಯಾಗ ಅವ್ರ ತಾಯಿಗೆ ಹಿಂದಿನ ಅಧ್ಯಕ್ಷಗೆ ಅಲ್ಲಿಂದ ಎಕ್ಸ್ಪೆಲ್ ಮಾಡೋದು, ಠರಾವ್ ಪಾಸ್ ಮಾಡಿ ಅವ್ರು ಏನಪ್ಪ ಅಂದ್ರೆ ಅಧ್ಯಕ್ಷ ಸ್ಥಾನ ಇಳಿಸೋದು, ಇದೆಲ್ಲ ಭಾಳ ದೊಡ್ಡ ಪ್ರಮಾಣದಾಗ ಗುಲ್ಬರ್ಗದವ್ರು ಸುದ್ದಿ ಮಾಡೋದು. ಆಮ್ಯಾಗ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅದು ಅಮೌಂಟ್ ಏನಪ್ಪ ಅಂದ್ರೆ ರಿಕವರಿ ಕೂಡ ಹಾಕೋದು, ಲೋಕ ಲೋಕಾಯುಕ್ತನಲ್ಲೂ ಕೂಡ ಕೇಸ್ ರಿಜಿಸ್ಟರ್ ಆಗೋದು. ಇಷ್ಟೆಲ್ಲ ಘಟನೆಗಳು ಜೇವರ್ಗಿ ತಾಲೂಕಿನ ಯಾಳ್ವಾರ್ ಗ್ರಾಮದೊಳಗೆ, ಯಾಳ್ವಾರ್ ಗ್ರಾಮ ಪಂಚಾಯತ್ ನಡೆದದ್ದು. ಸುಮಾರು ಇಪ್ಪತ್ತೆರಡು ಜನ ಪಂಚಾಯತ್ ಮೆಂಬರ್ಸ್ಗಳು ಠರಾವ್ ಪಾಸ್ ಮಾಡಿ ಹಿಂದಿನ ಅಧ್ಯಕ್ಷರಿಗೆ ಕಿಕ್ಔಟ್ ಮಾಡೋದು, ಅದ್ರ ಸೇಡು ತೀರಿಸೋದಕ್ಕಾಗಿ ಆ ಅಧ್ಯಕ್ಷೆಯ ಮಗ ಶರಣಪ್ಪ ರೆಡ್ಡಿ ಅನ್ನುವ ನೋಟೆಡ್ ರೌಡಿ ಗುಂಡಾ ಎಲಿಮೆಂಟು, ಅವನ ಮ್ಯಾಗ ಸುಮಾರು ಸಾಕಷ್ಟು ಪ್ರಕರಣ, ಭಾಳ ಗಂಭೀರವಾದ ಪ್ರಕರಣಗಳು ಗುಲ್ಬರ್ಗ ಜಿಲ್ಲೆಯಲ್ಲಿ ದಾಖಲಾಗೋದು, ಆಮೇಲೆ ಯಾದಗಿರಿ ಜಿಲ್ಲೆಯೊಳಗೆ ಕೂಡ ದಾಖಲಾಗೋದು, ದೇವದುರ್ಗ ರಾಯಚೂರು ಜಿಲ್ಲೆಯೊಳಗೆ ಕೂಡ ಅವನ ಮ್ಯಾಗ ಕೇಸ್ ಸಾಕಷ್ಟು ಕೇಸ್ಗಳು, ಅಕ್ಕಿ ರೇತಿ ಆ್ಯಂಡ್ ಇವೆಲ್ಲ ಕ್ರಿಮಿನಲ್ ಆಕ್ಟಿವಿಟಿ ಒಳಗೆ ಕೇಸ್ ರಿಜಿಸ್ಟರ್ ಆಗೋದು. ಅಂತ ಶರಣಪ್ಪ ರೆಡ್ಡಿ ಅಲ್ಲೇನಪ್ಪ ಅಂದ್ರೆ ನನ್ನ ತಾಯಿಗೆ ಪಂಚಾಯತಿ ಅಧಿಕಾರದಿಂದ ಇಳಿಸಿದರು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅಲ್ಲಿ ಯಾರು ಹೊಸದಾಗಿ ಪಿ ಡಿ ಒಗಳು ಬಂದಿರ್ತಾರ, ಪಿ ಡಿ ಒಗಳ ಮ್ಯಾಗ ಸುಳ್ಳು ಕಂಪ್ಲೇಂಟ್ ಮಾಡೋದು, ಆಮ್ಯಾಗ ತಾಲೂಕ್ ಪಂಚಾಯತ್ ಇ ಒ ಮ್ಯಾಗ ಸುಳ್ಳು ಸುಳ್ಳು ಕಂಪ್ಲೇಂಟ್ ಮಾಡೋದು, ಆ ಆ ರೆಡ್ಡಿಗೆ ಸಪೋರ್ಟಿವ್ ಆಗಿ ಈ ಏನು ಕಾವಿಧಾರಿ ಆಗಿರುವಂಥ ಈ ಆಂದೋಲನ ಆ ಸಿದ್ಲಿಂಗ ಸ್ವಾಮಿ ಅನ್ನುವಂಥ ವ್ಯಕ್ತಿ ಅವನಿಗೆ ಸಪೋರ್ಟ್ ನಿಂತ್ಕೊಂಡು ಆ ಪೇಪರ್ ಸ್ಟೇಟ್ಮೆಂಟ್ ಕೊಡೋದು, ನನ್ನ ಭಕ್ತರ ನನ್ನ ಭಕ್ತ ಏನಪ್ಪ ಅಂದ್ರೆ ಶರಣಪ್ಪ ರೆಡ್ಡಿ ಅವ್ರು ನಾಳೆಗೆ ಕಾ ಸಿ ಎಸ್ ಕಚೇರಿ ಘೇರಾವ್ ಮಾಡ್ತಾರಂತ ಹೇಳಿಕೆ ಕೊಡೋದು, ಇದೆಲ್ಲ ಇಂಡೈರೆಕ್ಟಾಗಿ ನಡೆದು ನಡೆದದ್ದು ಅದು ನಾವು ಗಮನಿಸ್ತಾ ಇದ್ದೀವಿ. ನಾವುಗಳೇನು ಮಾಡಿದ್ವಿ, ಈ ಶರಣಪ್ಪ ರೆಡ್ಡಿ ಯಾರು ಆಂದೋಲನ ಸ್ವಾಮಿ ಪಟ್ಟ ಶಿಷ್ಯ ರೈಟ್ ಹ್ಯಾಂಡ್ ಅಂತ ಹೇಳ್ತಾರಲ್ಲ, ಶರಣಪ್ಪ ರೆಡ್ಡಿ ನೋಟೆಡ್ ರೌಡಿ ಅದಾನವ, ಅವ್ನ ಮ್ಯಾ ಅವನಿಗೆ ತಡಿಪಾರು ಮಾಡ್ಬೇಕಂತೇಳಿ ಸಿ ಎಸ್ ನಾವು ಕಂಪ್ಲೇಂಟ್ ಕೊಡ್ಲಿಕತ್ತಿದ್ದೀವಿ. ಎಸ್ ಪಿ ಅವರು ಸಾಬ್ ಸಾಬ್ರ ಜೊತೆ ಮಾತಾಡಿದೀವಿ. ಜಿಲ್ಲಾ ಪಂಚಾಯತ್ ನಾವು ಮುಗಿ ನಮ್ಮ ಗುಲ್ಬರ್ಗ ಜಿಲ್ಲಾಧಿಕಾರಿಗಳು ಇವತ್ತು ಮತ್ತೆ ಕಂಪ್ಲೇಂಟ್ ಕೊಡ್ತಾ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಪೊಲೀಸ್ ಕಮಿಷನರ್ ಕೂಡ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಈ ಆಂದೋಲನ ಸ್ವಾಮಿ ಮ್ಯಾಗನೂ ಕೂಡ ಸಾಕಷ್ಟು ಪ್ರಕರಣಗಳು ಬಾಕಿ ಇದ್ದದವ. ಈ ಶರಣಪ್ಪ ರೆಡ್ಡಿ ಅನ್ನೋ ಮ್ಯಾಗ ಸಾಕಷ್ಟು ಪ್ರಕರಣಗಳು ಬಾಕಿ ಇದ್ದದವ. ಈ ಶರಣಪ್ಪ ರೆಡ್ಡಿ ಮ್ಯಾಗ ಆಲ್ರೆಡಿ ಗುಲ್ಬರ್ಗ ಡಿಸ್ ಜಿಲ್ಲಾ second district court warrant issue ಮಾಡೋದ, ಆಮ್ಯಾಗ ಥ್ರೋ ನಲುಗು ಪಿ ಎಸ್ ಮುಖಾಂತರ ವಾರಂಟ್ ಇಶ್ಯೂ ಮಾಡಿ ಇಮಿಡಿಯೇಟ್ ಅರೆಸ್ಟ್ ಮಾಡ್ಕೊಂಡ್ ಬರ್ಬೇಕಂದದ. ಇಷ್ಟೆಲ್ಲ ಇದ್ರೂ ಕೂಡ ಈಗ ಹೊಸದಾಗಿ ಮೊನ್ನೆ ಆನಂದ್ ದೊಡ್ಡಮನೆ ಅಂತೇಳಿ ಒಬ್ಬ ದಲಿತ ಪಿ ಡಿ ಒ ಆಮ್ಯಾಗ ಅಲ್ಲಿ ದಲಿತ ಒಬ್ಬ ಹೆಣ್ಮಗಳು ಚೇರ್ಮನ್ ಆಗಿ ನಾ ಎಂಟನೇ ತಿಂಗಳ ಚೇರ್ಮನ್ ನಾಲ್ಕು ತಿಂಗಳಾಯ್ತು. ಈ ನಾಲ್ಕು ತಿಂಗಳು ಚೇರ್ಮನ್ ಆಗಿ ಕೂಡ ಇನ್ನೂ ತನಕ ಸಿಂಗಲ್ ಪೈಸೆ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲಿ ರೆಡ್ಡಿ ಆ್ಯಂಡ್ ಕಂಪ್ನಿ, ಆಂದೋಲನ ಸ್ವಾಮಿ ಆ್ಯಂಡ್ ಕಂಪ್ನಿ. ಇವ್ರ ಮ್ಯಾಗ ಯಾವುದೇ ಮುಲಾಜಿಲ್ಲದೆ ಆ್ಯಕ್ಷನ್ ತೊಗೋಬೇಕು, ಕ್ರಮ ಜರುಗಿಸ್ಬೇಕು ಅಂತ ತಿಳ್ಕೊಂಡು. ಅದ್ರ ಜೊತೆ ಜೊತೆಗೇ ಇವನೇನು ಶರಣಪ್ಪ ರೆಡ್ಡಿ ಅಂತ ನಮ್ಮ ಕ್ರಿಮಿನಲ್, ಈ ಕ್ರಿಮಿನಲ್ಗೆ ಏನಪ್ಪ ಅಂದ್ರೆ ಇವನ್ ಮ್ಯಾಗ ರೌಡಿ ಶೀಟ್ ಓಪನ್ ಮಾಡಿ ತಡಿಪಾರ್ ಮಾಡಬೇಕು. ಆಂದೋಲನ ಸ್ವಾಮಿ ಏನದ ಪದೇ ಪದೇ ಬಾಲ ಎತ್ತು ಅಂತ ಕೆಲಸ ಮಾಡ್ಲಕತ್ತಾನ. ಆಂದೋಲನ ಸ್ವಾಮಿ ಏನದ ಪದೇ ಪದೇ ಬಾಲ ಎತ್ತು ಅಂತ ಕೆಲಸ ಮಾಡ್ಲಕತ್ತಾನ. ಆಂದೋಲನ ಸ್ವಾಮಿ ಏನದ ಪದೇ ಪದೇ ಬಾಲ ಎತ್ತು ಅಂತ ಕೆಲಸ ಮಾಡ್ಲಕತ್ತಾನ. ಈ ಆಂದೋಲನ ಸ್ವಾಮಿ ಕೂಡ ರೌಡಿ ಶೀಟ್ ಓಪನ್ ಮಾಡಬೇಕು, ಇವನಿಗೂ ಕೂಡ ತಡಿಪಾರ್ ಮಾಡ್ಬೇಕಂತ ತಿಳ್ಕೊಂಡು ನಾವಿವತ್ತು ಸಿ ಎಸ್ ಅವರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಬ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮೂಲಕ ನಾವು ಇಲ್ಲಿ ಬಂದಿದ್ದೀವಿ. ಜಿಲ್ಲಾ ಆಡಳಿತ ನಮಗೆ ನಡುವ ಹಾದಿಯೊಳಗೆ ಇಲ್ಲಿ ತಡೆದದ್ದು ನಮ್ಮ ಜಿಲ್ಲಾ ನಾಯಕರುಗಳು ಮಂಜುನಾಥ್ ಬಂಡೆ ಅವರ ನೇತೃತ್ವದೊಳಗೆ ಮೊನ್ನೆ ಸಿ ಎಸ್ ಅವರು ಮನವಿ ಪತ್ರ ಮನವಿ ಪತ್ರ ಕೊಟ್ಟದ್ದು. ನಾವು ಕಾಯ್ತಿರ್ತೀವಿ ಒಂದು ವಾರ, ಎರಡು ವಾರ, ಎರಡು ವಾರದ ನಂತರ ಏನು ಆ್ಯಕ್ಷನ್ ತೊಗೊಂಡ್ರೆ ನೋಡಿಕೊಂಡು ಮುಂದಿನ ಕೆಲಸ ನಾವು ಮಾಡ್ತೀವಿ ಅಂತೇಳಿ.